Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಶನಿವಾರ. ನಿನ್ನೆ ಸಾಯಂಕಾಲ ಸ್ವಲ್ಪ ನಮ್ಮ ಊರಲ್ಲಿರುವಂಥ ವಿಶಾಲ್ ಮಾರ್ಟಿಗೆ ಹೋಗಿದ್ದೆ. ಏನೇನು ತೊಗೊಂಬಂದೇನಿ ಅಂತ ತೋರಿಸ್ತೇನೆ ನಾನು ನಿಮಗೆ. ಪಾತ್ರೆಗಳದಾವು, ದಬ್ಬ ಹಾಕವು. ಹಾಗೆ ಇವತ್ತು ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೇನಿ. ಈಗಷ್ಟೇ ಬಾಗಿಲು ಕಸ ಎಲ್ಲ ಹೊಡೆದು ಬಾಗಿಲಿಗೆ ರಂಗೋಲಿ ಹಾಕಿ ಬಂದೆ. ಬಂದು ಒಳಗಿಂದೆಲ್ಲ ಕಸ ಹೊಡೆದು ಮುಸ್ರಿ ಬಾನಿ ಕ್ಲೀನಾಗಿ ತೊಳೆದಿಟ್ಟು ಹಾಕಿ ಮುಸ್ರಿ ಹಾಕಿ ಬಂದು ಇವತ್ತಿನ ರುಟೀನ್ ಬ್ಲಾಗ್ ಇರ್ತೈತಿ. ಹಾಗೆ ಇವತ್ತು ಶನಿವಾರ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೇನಿ. ಹೋದ ವಾರ ನಾನು ಹೋಗಲೇ ಇಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಇವತ್ತು ಹೋಗೋಣ ಅಂತ ಅಂದ್ಕೊಂಡೇನಿ. ಓಕೆ, ಬರ್ರಿ ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರ್ತೈತಿ ಅದನ್ನು ನೀವು ಕಂಪ್ಲೀಟಾಗಿ ನೋಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಿಲ್ಲ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬನ್ನಿ. ಇವತ್ತು ಇವತ್ತಿಂದು ಶಾಪಿಂಗ್ ಬ್ಲಾಗ್ ಅಂತಂದಲ್ಲ, ಏನು ತೊಗೊಂಬಂದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೆ. ನೋಡಿರಿ, ಒಂದು ನೈಫ್ ತೊಗೊಂಬಂದೆ. ನಮ್ಮ ಮನೇಲಿ ಇದ್ದು ಇದ್ದಿದ್ದು ಒಂದು ಕಳೀತು. ಮೊನ್ನೆ ಪ್ರಯಾಗರಾಜಕ್ಕೆ ಹೋದಾಗ ತೊಗೊಂಡೋದಾಗ ಅಲ್ಲೇ ಬೀಳಿಸ್ಕೊಂಬಂದೇವಿ. ಹಾಗಾಗಿ ಇದು ಒಂದು ತಗೊಂಡೆ. ನನ್ನ ಮಗ ಎರಡು ಬ್ರಷ್ ತೊಗೊಂಡ, ಗಾಜಿನ ಭರಣಿ ತಗೊಂಬಂದಾನೆ ಎರಡು. ಇದರಲ್ಲಿ ಏನು ಹಾಕಿಡ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಎರಡು ಗಾಜಿನ ಭರಣಿ ಸೇಮ್ ಆ ಸಲ ತಂದಿದ್ದಿಲ್ಲ ಅಂಥವೇ ಮತ್ತೆರಡು ತೊಗೊಂಬಂದೆ. ಇವಾಗ ಮತ್ತೆ ಜಾಸ್ತಿ ಬಂದವು. ಒಂದು ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಅಷ್ಟು, ಒಂದೂವರೆ ಕೆ ಜಿ ಹಿಡಿಯೋ ಅಷ್ಟು ಗಾಜಿನ ಭರಣಿ ಬಂದಿದ್ದಾವು. ಇವೆರಡು ತೊಗೊಂಬಂದೆ. ಮತ್ತು ಈ ಥರ ಗ್ಲಾಸ್ ಇರಲಿಲ್ಲ ನಮ್ಮ ಮನೆಯಲ್ಲಿ, ಭಾಳ ದಿವಸ ಆಗಿತ್ತು, ಇವೆಲ್ಲ ಒಡೆದು ಹೋಗಿಬಿಟ್ಟಿದ್ವು. ಹಾಗಾಗಿ ಇವನ್ನು ತಗೊಂಬಂದೆ ನೋಡಿರಿ, ತೋರಿಸ್ತೀನಿ. ಯಾರಾದರೂ ಬಂದರೆ ಜ್ಯೂಸ್ ಗ್ಯೂಸ್ ಕೊಡೋಕ್ಕೆ ಅನುಕೂಲ ಆಗ್ತತಿ ಅಂತ ಹೇಳಿ ಇವನೊಂದೆರಡು ತ ಇವು ಒಂದು ಆರು ಅದಾವು, ಇಲ್ಲಿದ್ದಾವೆ, ಇನ್ನೂ ನಾಲ್ಕು ಇದಾವೆ ನೋಡಿರಿ, ಇಲ್ಲಿ ಎರಡು. ಓಕೆ ನೋಡಿರಿ, ಈ ಥರ ಈ ಥರ ಡಿಸೈನ್ ಇದು ನನಗೆ ಇಷ್ಟ ಆಯಿತು ಅಂತ ತಗೊಂಡೆ. ಚೆನ್ನಾಗಿದೆ. ಯಾರಾದರೂ ಬಂದರೆ ಜ್ಯೂಸ್ ಗ್ಯೂಸ್ ಕೊಡೋಕ್ಕೆ, ನನಗೇನಾದರೂ ರೆಸಿಪಿ ಮಾಡಿದರೆ ತೋರ್ಸೋಕ್ಕೆ ಅನುಕೂಲ ಆಗ್ತೈತಿ ಅಂತ ತೊಗೊಂಡೆ. ಗಾಜಿನ ಎರಡು ತೊಗೊಂಬಂದೀನಿ. ಈಗ ಮೋರಲ್ಲಿ ಇದಾವೆ, ನಮ್ಮ ಊರಲ್ಲಿ ಐತಲ್ಲ ಮೋರು, ಆ ಮೋರಲ್ಲಿ ಇದಾವು. ಅವು ಮುಚ್ಚಣಿಕೆ ಅಷ್ಟು ಸರಿ ಇಲ್ಲ. ಆಮೇಲೆ ಇದು ಈ ಥರ ದಪ್ಪ ಇಲ್ಲ, ತೆಳ್ಳಗದಾವು. ಒಂದು ಕೆ ಜಿ ಹಿಡಿಯೋ ಅಂಥವಿದ್ವು ಬರ ಗಾಜಿನ ಬಾಟ್ಲು. ಭರಣಿ ನಾನು ಅವ್ನು ತಗೊಂಬರಲಿಲ್ಲ. ಇದು ವಿಶಾಲ್ ಮಾರ್ಟಲ್ಲಿ ತೊಗೊಂಬಂದಿದ್ದು. ವಿಶಾಲ್ ಮಾರ್ಟಲ್ಲಿ ಇನ್ನೂ ಚೆನ್ನಾಗಿದ್ದವು, ತೊಗೊಂಬರ್ತೀನಿ. ಏನಂದರೆ ನಮ್ಮೂರು ವಿಶಾಲ್ ಮಾರ್ಟಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ವಿಡಿಯೋ ಮಾಡೋಕ್ಕೆ ಬೇಡ ಅಂತ ಹೇಳ್ತಾರೆ, ಮಾಡೋಕ್ಕೆ ಬಿಡೋದಿಲ್ಲ ಅವರು ಅಲ್ಲಿ. ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ ಅಲ್ಲಿ. ಎಲ್ಲ ಏನು ಬೇಕೋ ಅದೆಲ್ಲ ಸಿಗ್ತತಿ, ಚೆನ್ನಾಗಿರ್ತತಿ, ರೀಸ್ನೇಬಲ್ ರೇಟ್, ಪರವಾಗಿಲ್ಲ ಅನ್ನೋ ಥರ ಇರ್ತತಿ. ತೊಗೊಂಬಂದೆ ಅಲ್ಲೇ. ಮತ್ತು ನೆಕ್ಸ್ಟ್ ಟೈಮ್ ಹೋದಾಗ ಏನಾದರೂ ತರೋಣ ಅಂತಲೇ ಹೋಗಿರ್ತೀನಿ, ಏನೂ ಸಿಗೋದಿಲ್ಲ ಅಲ್ಲಿ. ಈಗ ನಾನು ಇವನಷ್ಟೇ ತೊಗೊಂಬರೋಣ ಅಂತ ಹೋದೆ, ಎಲ್ಲವೂ ಚೆನ್ನಾಗಿದ್ವು, ಎಲ್ಲ ಐಟಮ್ಸ್ ಚೆನ್ನಾಗಿದ್ವು.
ಓಕೆ, ನೋಡಿದ್ರಲ್ಲ ವಿಶಾಲ್ ಮಾರ್ಟಲ್ಲಿ ಏನು ತೊಗೊಂಬಂದೆ ಅಂತೇಳಿ. ನನಗೆ ಬೇಕಾಗಿದ್ದ ಐಟಮ್ಸ್ ತರೋಣ ಅಂತ ಉದ್ದೇಶಪೂರ್ವಕವಾಗಿ ಹೋದರೆ ಏನೂ ಸಿಗೋದಿಲ್ಲ ನನಗೆ ಅಲ್ಲಿ, ಎಲ್ಲ ಖಾಲಿ ಖಾಲಿ ಆಗಿಬಿಟ್ಟಿರ್ತಾವೆ. ನಿನ್ನೆ ಒಂದೆರಡು ಏನಾದರೂ ಸಾಮಾನು ತಗೊಂಬರೋಣ, ಅದೊಂದು ಮೇನ್ ಜ್ಯೂಸ್ ಗ್ಲಾಸ್ ತಗೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಅವು ಒಂದು ಕರೆಕ್ಟಾಗಿ ಸಿಕ್ಕವು. ಹುಡುಕಿ ಹುಡುಕಿ ಹಾಗೆ ಬರಾಕತ್ತಿದ್ವಿ, ಇಲ್ಲ ಇಲ್ಲ ಅಂದ್ಕೊಂಡು. ಆಮೇಲೆ ಲಾಸ್ಟಿಗೆ ಬರೋವಾಗ ನಾನು ನೋಡಿದೆ, ಅಲ್ಲೇ ಎದುರುಗಡೆಗೆ ಇದ್ದು, ಫ್ರಂಟಲ್ಲೇ ಇದ್ದು. ನಾವು ಸ್ಟಾರ್ಟಿಂಗ್ ನೋಡಲಿಲ್ಲ, ಹಾಗೆ ಹಿಂದಕ್ಕೆ ಹೋಗ್ಬಿಟ್ವಿ. ಹಾಗಾಗಿ ಮತ್ತೆ ಹೋಗಿ ಬರೋವಾಗ ಮತ್ತೆ ನೋಡಿದೆ, ಕಣ್ಬಿತ್ತು ನಂದಲ್ಲಿ, ಓ ಇಲ್ಲೇ ಅದಾವು ಅಂಥೇಳಿ ಮತ್ತೆ ತಗೊಂಡು ಆಯ್ ಅದರಲ್ಲೇ ನಮ್ಗೆ ಯಾವ ಥರ ಬೇಕಾ ಅವನ್ನ ಆಯ್ಕೆ ಮಾಡ್ಕೊ. ಇದು ರೌಂಡ್ ಶೇಪ್ ಇದಾವೆ ಇವು, ಚೌಕ್ ಶೇಪ್ ಇದ್ವು, ಅವು ಭಾಳ ಚೆನ್ನಾಗಿದ್ವು. ನಾನು ಅವನ್ನ ತೊಗೊಂಬರಲಿಲ್ಲ, ಅದು ಒಂದೇ ಇತ್ತು ಕಪ್ಪು. ಇನ್ನೊಂದು ಅರ್ಧ ಡಜನ್ನಷ್ಟು ನನಗೆ ಸಿಗಲಿಲ್ಲ, ನಾನು ಕರೆಕ್ಟಾಗಿ ಹುಡುಕಿದ್ನೇ ಇಲ್ಲ, ಸಿಗಲಿಲ್ಲ. ಹಾಗಾಗಿ ಇವಾಗ ಸಿಕ್ಕಲ್ಲ, ಸಾಕು ಇವೇ ಚೆನ್ನಾಗಿದ್ದಾವೆ ಅಂತ ಹೇಳಿ ತೊಗೊಂಬಂದೆ. ತುಂಬ ಚೆನ್ನಾಗಿದ್ದು ನಿನ್ನೆ ಬಂದ ಐಟಮ್ಸ್ ಎಲ್ಲ, ಚಪ್ಪಲಿ ಗಿಪ್ಲಿ ಭಾಳ ಚೆನ್ನಾಗಿದ್ವು. ನಾನು ಅವನ್ನೇನು ತೊಗೊಳ್ಳೋ ಒಂದು ಇದು ಇರಲಿಲ್ಲ, ಹಾಗಾಗಿ ಹಾಗೆ ವಾಪಸ್ ಬಂದೆ. ಇದು ಒಂದು ರೀತಿಯಲ್ಲಿ ಶಾಪಿಂಗ್ ವ್ಲಾಗ್ ಅಂತಲೇ ಹೇಳಬೋದು. ಓಕೆ, ಬನ್ನಿ ಇವತ್ತಿನ ರೂಟೀನ್ ಏನು, ಅಡುಗೆ ಏನು, ತಿಂಡಿ ಏನು ಅಂತ ನೋಡೋಣ.
ಓಕೆ ನೋಡಿರಿ, ನಾನು ಚಪಾತಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಚಪಾತಿ ಉದ್ದಿ ಬೇಯಿಸೋದಷ್ಟೇ. ಪಲ್ಯ ಕೂಡ ರೆಡಿ ಆಗೈತಿ. ಹೀರಿಕಾಯಿ ಪಲ್ಯ ಮಾಡೀನಿ ನೋಡಿರಿ. ಹಂಗೆ ಮೊಳಕೆ ಕಟ್ಟಿದ್ದ ಮೊಳಕೆ ಕಾಳು ಪಲ್ಯನೂ ನಾನು ಕೂಡ ಮಾಡಿದ್ದೀನಿ. ಯಾಕಂದರೆ ನನ್ನ ಮಗನಿಗೆ ಹೀರಿಕಾಯಿ ಪಲ್ಯ ಇಷ್ಟ ಆಗಲ್ಲ, ಅವನಿಗೆ ಅಂತ ಮೊಳಕೆ ಕಾಳು ಪಲ್ಯ ಮಾಡೀನಿ. ಅವನು ಮಡಕೆ ಕಾಳು ಪಲ್ಯ ಚಪಾತಿ ಇಷ್ಟಪಡ್ಕೊಂಡು ತಿಂತಾನೆ, ನಾವು ಹೀರಿಕಾಯಿ ಪಲ್ಯ ಹಾಕ್ಕೊಂಡು ತಿಂತೀವಿ. ನಾನು ಕೂಡ ಎರಡು ಚಪಾತಿ ಹಾಕ್ಕೊಂಡು ಹೀರಿಕಾಯಿ ಪಲ್ಯ ಮತ್ತು ಮಡಕೆ ಕಾಳು ಪಲ್ಯ ಹಾಕ್ಕೊಂಡು ತಿಂದು ಆಮೇಲೆ ಬೇರೆ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡಿದೆ ಮತ್ತು ಮಾರನೇ ದಿವಸ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel J V S C vlogs. ಇವತ್ತು ಭಾನುವಾರ, ಅಕ್ಷಯ ತೃತೀಯ ಅಮಾವಾಸ್ಯೆ ಐತಿ ಇವತ್ತು. ಈಗ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಇವತ್ತಿನ ರೂಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಸಿಂಪಲ್ಲಾಗಿ ಉಪ್ಪಿಟ್ಟು ಅಥವಾ ಅವಲಕ್ಕಿ ಏನಾದರೂ ತಿಂಡಿ ಮಾಡ್ತೀನಿ. ಹಾಗೆ ಇವತ್ತು ಅಮಾವಾಸ್ಯೆ ಪೂಜೆ ಎಲ್ಲ ಭಾಳ ಹೊತ್ತಾಗ್ತೈತಿ. ಎಲ್ಲ ದೇವ್ರನ್ನೆಲ್ಲ ತೊಳ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಮಾಡೋದು. ಹಾಗೆ ಹೊರಗಡೆಯಿಂದನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ತೀನಿ. ಯಾಕಂದರೆ ನಿನ್ನೆ ಮನೆ ಮಾಡಲೇ ಇಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ ಮಾಡೋದು ಅಮಾವಾಸ್ಯೆ ಪೂಜೆನ. ಆಮೇಲೆ ಮೂವತ್ತನೇ ತಾರೀಕು ಏನೈತಿ ಇದು ಅಕ್ಷಯ ತೃತೀಯ ಐತಿ. ಓಕೆ, ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿನ್ನೆನೇ ಎಷ್ಟೊಂದು ಕೆಲಸ ಇದ್ದು ರಾಗಿ ತೊಳೆದು ಹಾಕಿದೆ. ತೊಳೆದು ಹಾಕಿ ಒಣ ಹಾಕಿ ಅವ್ನು ತಗೊಂಬಂದು ಆಮೇಲೆ ಅವನ್ನೆಲ್ಲ ಒಂದು ಬಾಕ್ಸಿಗೆ ತುಂಬಿಟ್ಟೆ. ಒಂದು ವರ್ಷಕ್ಕೆ ಎರಡು ಕೆ ಜಿ ಅಷ್ಟು ತಂದು ನಾನು ತೊಳೆದು ಹಾಕ್ತೀನಿ. ಈಗ ಒಂದೇ ಕೆ ಜಿ ತರ್ತೀನಿ, ಯಾಕಂದರೆ ಒಂದು ಕೆ ಜಿ ಆಲ್ರೆಡಿ ಇತ್ತು. ಮತ್ತೇನು ತೊಗೊಂಬರೋದು ಅವೆಲ್ಲ ಉಳಿತಾವು ಅಂತ ಹೇಳಿ ಒಂದೇ ಕೆ ಜಿ ತರಿಸಿದ್ದೆ. ಓಕೆ, ಆಮೇಲೆ ನಾನು ಇನ್ನೂ ರೇಷನ್ ಚೀಟಿ ಬರೆದೇ ಇಲ್ಲ, ಒಂದನೇ ತಾರೀಕು ಮಟ್ಟ ನಡಿತೈತಿ.
ಹಾಗೆ ಇವತ್ತು ವೆಹಿಕಲ್ಸ್ ಪೂಜೆ, ದೇವ್ರ ಪೂಜೆ, ಅಮಾವಾಸ್ಯೆ ಪೂಜೆ ಎಲ್ಲ ಎಲ್ಲದನ್ನು ಮಾಡಬೇಕು. ಇವತ್ತು ಸಿಂಪಲ್ ತಿಂಡಿ, ಸಿಂಪಲ್ ಅಡುಗೆ ಅಂತಲೇ ಹೇಳ್ಬೋದು. ಓಕೆ ಬನ್ನಿ, ಮೊನ್ನೆ ಹೋದಾಗ ಸ್ವಲ್ಪ ಸಾಮಾನೆಲ್ಲ ತೊಗೊಂಬಂದಿದ್ದೆ. ನಿನ್ನೆ ಬ್ಲಾಗಲ್ಲಿ ನಾನು ಅದನ್ನು ತೋರಿಸಿದ್ದೀನಿ ನಿಮಗೆ. ಓಕೆ ಬನ್ನಿ, ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಈಗ ಎರಡು ದಿನದ ವ್ಲಾಗು, ಒಂದೇ ಎರಡು ದಿನದ ವಿಡಿಯೋ ಒಂದೇ ವ್ಲಾಗಲ್ಲಿ ಬರಾಕತ್ತೈತಿ. ಎಷ್ಟಾಗ್ತೈತೋ ಅಷ್ಟು ನಾನು ಮಧ್ಯಾಹ್ನ ತನಕ ಮಾಡ್ತೀನಿ, ಆಮೇಲೆ ನಾನು ವಿಡಿಯೋ ಮಾಡೋದಿಲ್ಲ. ಒಂದೊಂದು ಸಲ ಸಾಯಂಕಾಲ ಸ್ಟಾರ್ಟ್ ಮಾಡಿದರೆ ಬೆಳಗ್ಗಿನ ತನಕ ಮಾಡ್ತೀನಿ. ಬೆಳಗ್ಗೆ ರಾತ್ರಿ ಏನಾಗ್ತೈತಿ, ಬೆಳಗ್ಗೆ ಏನಾಗುತ್ತೆ ಅಂತ ಎಲ್ಲ ತೋರಿಸ್ತೀನಿ. ಓಕೆ ಬನ್ನಿ, ಇವತ್ತಿನ ಬಟ್ಟೆ ಅದಾವೆ ಒಣ ಹಾಕವು, ವಾಷಿಂಗ್ ಮಿಷಿನ್ ಹಾಕೋ ಹಾಗೆ ಅದಾವೆ. ಇನ್ನೂ ಒಂದು ಹುರುಪ ಬಟ್ಟೆ ಅದಾವೆ ಹಾಕವು. ಅದೆಲ್ಲ ಕೆಲಸನ ಮಾಡ್ಕೊತೀನಿ, ತೋರಿಸ್ತೀನಿ ನಾನು ನಿಮಗೆ ಒಂದೊಂದಾಗಿ.
ನೋಡಿ, ಗ್ಯಾಸು ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನಾಗಿ ಒರೆಸಿದ್ದೀನಿ. ಈ ರೀತಿ ತಳ ತಳ ಅಂತ ಮಾಡಿಟ್ಟೆ ನಾನು ಸ್ನಾನಕ್ಕೆ ಹೋಗೋದು. ಎಷ್ಟು ಕ್ಲೀನಾಗಿದೆ ನೋಡಿ.
ಓಕೆ ನೋಡಿರಿ, ಹೂವೆಲ್ಲ ಅಣಿ ಮಾಡಿಟ್ಕೊಂಡನಿ, ಚಂಬು ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡಿಟ್ಕೊಂಡನಿ, ದೇವರೆಲ್ಲ ಕ್ಲೀನ್ ಮಾಡೀನಿ. ಈಗ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ದೀಪಕ್ಕೆ ಎಣ್ಣೆ ಹಾಕಿಟ್ಟನಿ, ದೀಪ ಮುಡಿಸ್ಕೊಳೋದು, ಪೂಜೆ ಸ್ಟಾರ್ಟ್ ಮಾಡೋದಷ್ಟೆ. ಎಲ್ಲ ದೇವರೆಲ್ಲ ಬೆಳಕಿಂದ ಇವನ್ನ ಬೆಳ್ಳಿ ದೀಪಗಳು ಬೆಳಕಿಂದ. ಈಗ ಲಕ್ಷ್ಮಿ ಕುಂದ್ರಿಸ್ತೀನಿ, ಅಲ್ಲಿ ಖಾಲಿ ಜಾಗ ಐತಲ್ಲ ಅಲ್ಲಿ ಲಕ್ಷ್ಮಿ ಕುಂದ್ರಿಸ್ತೀನಿ. ಎಲ್ಲ ಪೂಜೆ ಮಾಡ್ತೀನಿ, ಕಳಸ ತುಂಬ್ತೀನಿ. ನೋಡಿರಿ ಪೂಜೆ ಎಲ್ಲ ಮಾಡಿದ್ಮೇಲೆ ಹೆಂಗಾಗ್ತತಿ ಅಂತ. ಈಗ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ದೀಪ ಅಷ್ಟು ಹಚ್ಕೊಳೋದು, ಪೂಜೆ ಸ್ಟಾರ್ಟ್ ಮಾಡೋದು. ಪೂಜೆ ಆಗಿದ್ಮೇಲೆ ಹೆಂಗಾಗೈತಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಓಕೆ, ನೋಡ್ಬೋದು ನೀವಿಲ್ಲಿ ಅಮಾವಾಸ್ಯೆ ಪೂಜೆ ಆಗಿರೋದನ್ನು. ದೇವ್ರ ಜಗಲಿ ಎಷ್ಟು ಜಗ ಜಗ ಅಂತೈತಿ ನೋಡ್ರಿ. ಪ್ರತಿದಿನ ಪೂಜೆ ಮಾಡೋಕ್ಕೂ ಮತ್ತು ಅಮಾವಾಸ್ಯೆ ದಿವಸ ಪೂಜೆ ಮಾಡೋಕ್ಕೂ ಸ್ವಲ್ಪ ವ್ಯತ್ಯಾಸ ಇರ್ತೈತಿ. ಪ್ರತಿಯೊಂದು ಮೂಲೆ ಮೂಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪ್ರತಿ ತಿಂಗಳ ಅಮಾವಾಸ್ಯೆಗೆ ಅಮಾವಾಸ್ಯೆ ಪೂಜೆ ಮಾಡ್ತೀವಿ. ನಾರ್ಮಲ್ ಡೇಸ್ ಇದ್ದಾಗ ಹಾಗೆ ಕೆಲವೊಂದಷ್ಟನ್ನು ಮುಂದಿರೋ ಸಣ್ಣ ಪುಟ್ಟ ದೇವ್ರುಗಳನ್ನು ತೊಳ್ಕೊಂಡು ಫೋಟೋಗಳನ್ನು ಒರೆಸ್ಕೊಂಡು ಮಾಡ್ತೀವಿ. ಪ್ರತಿ ಶುಕ್ರವಾರ ಹೆಂಗೆ ಮಾಡ್ತೀವೋ ಆ ರೀತಿ.